Hello guys, welcome to my YouTube channel. Dear students, ಇವತ್ತು ನಾನು ನನ್ನ ಕ್ಲಾಸಲ್ಲಿ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ವಾಕ್ಯಗಳನ್ನ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ positive ಆ್ಯಂಡ್ negative ಸೆಂಟೆನ್ಸ್ಗಳನ್ನ ಹೇಗೆ ನಾವು ಕನ್ನಡದಿಂದ ಹಿಂದಿಯಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಅದರಲ್ಲಿ ಫಸ್ಟ್ ಸೆಂಟೆನ್ಸ್ ಬಂದ್ಬಿಟ್ಟು ನಾನು ಮಾಡುತ್ತೇನೆ. ನಾನು ಮಾಡುತ್ತೇನೆ, ಮೈ ಕರೂಂಗ. ನಾನು ಮಾಡುವುದಿಲ್ಲ, ಮೈ ನಹಿ ಕರೂಂಗ. ನಾನು ಮಾಡುತ್ತೇನೆ ಸಕಾರಾತ್ಮಕ, ನಾನು ಮಾಡುವುದಿಲ್ಲ ನಕಾರಾತ್ಮಕ. ಇದು ಬಾಯ್ಸಿಗಾದರೆ. ಅದೇ ಗರ್ಲ್ಸಿಗಾದರೆ ನಾನು ಮಾಡುತ್ತೇನೆ ಮೈ ಕರೂಂಗಿ, ನಾನು ಮಾಡುವುದಿಲ್ಲ ಮೈ ನಹಿ ಕರೂಂಗಿ. ಆ್ಯಂಡ್ ಇದೆಷ್ಟು ಸೆಂಟೆನ್ಸ್ಗಳು ಫ್ಯೂಚರ್ ಸೆಂಟೆನ್ಸು. ಸೊ ಭವಿಷ್ಯತ್ ಕಾಲ ಮತ್ತು ಏಕವಚನದಲ್ಲಿದೆ ಈ ಸೆಂಟೆನ್ಸ್ಗಳು. ಈಗ ಇದನ್ನೇ ನಾವು ಏಕವಚನದಿಂದ ಬಹುವಚನಕ್ಕೆ ಮಾಡ್ತಾ ಹೋಗೋಣ. ನಾವು ಮಾಡುತ್ತೇವೆ, ಹಮ್ ಕರೇಂಗೆ. ನಾವು ಮಾಡುತ್ತೇವೆ, ಹಮ್ ಕರೇಂಗೆ. ನಾವು ಮಾಡುವುದಿಲ್ಲ, ಹಮ್ ನಹಿ ಕರೇಂಗೆ. ನಾವು ಮಾಡ್ತೀವಿ ಸಕಾರಾತ್ಮಕ, ನಾವು ಮಾಡೋದಿಲ್ಲ ನಕಾರಾತ್ಮಕ. ಸೊ ಹಮ್ ಕರೇಂಗೆ, ನಾವು ಮಾಡುತ್ತೇವೆ. ನಾವು ಮಾಡುವುದಿಲ್ಲ, ಹಮ್ ನಹಿ ಕರೇಂಗೆ. ಸೊ ಇಷ್ಟು ಸೆಂಟೆನ್ಸ್ಗಳು ಯಾವುದು? ಬಹುವಚನ. ನಾವು ಅಂತ ಬಂದಿದೆ, ಸೊ ಬಹುವಚನ. ನೀನು ಮಾಡುತ್ತೀಯಾ? ನಾವು ಬೇರೆಯವ್ರಿಗೆ ಕ್ವಶನ್ ಕೇಳಬೇಕು. ನೀನು ಮಾಡ್ತೀಯಾ? ನೀನು ಮಾಡುತ್ತೀಯಾ? ಕ್ಯಾ ತುಮ್ ಕರೋಗೆ? ಸೊ ಕ್ವಶನಿಂಗ್ ಸೆಂಟೆನ್ಸು, ನಾವು ಬೇರೆಯವ್ರಿಗೆ ಕ್ವಶನ್ ಕೇಳ್ತಾ ಇದ್ದೀವಿ. ನೀನು ಮಾಡುತ್ತೀಯಾ? ಕ್ಯಾ ತುಮ್ ಕರೋಗೆ? ಇಫ್ ಅವನು ಮಾಡ್ತಾನೆ ಅಂದರೆ ಮೈ ಕರೂಂಗ, ನಾನು ಮಾಡ್ತೀನಿ. ಮೈ ನಹಿ ಕರೂಂಗ, ನಾನು ಮಾಡೋದಿಲ್ಲ ಬಾಯ್ಸಿಗಾದರೆ. ಅದೇ ಸೇಮ್ ಗರ್ಲ್ಸಿಗಾದರೆ ಮೈ ಕರೂಂಗಿ, ಮೈ ನಹಿ ಕರೂಂಗಿ. ಸೊ ನೆಕ್ಸ್ಟ್, ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ವಸ್ತು ಇರುತ್ತೆ ಅಥವಾ ಊಟ ಇದೆ, ನೀನು ತೆಗೆದುಕೋ, ನೀನು ತೆಗೆದುಕೊಂಡು ತಿನ್ನು ಅಂತ ಹೇಳ್ತಾರಲ್ಲ, ನೀನು ತೆಗೆದುಕೋ, ತುಮ್ ಲೋ. ನೀನು ತೆಗೆದುಕೊಳ್ಳುವುದಿಲ್ಲ ಅಂದರೆ ನೀನು ತೆಗೆದುಕೊಳ್ಳಲ್ವಾ, ನೀನು ತೆಗೆದುಕೊಳ್ಳುವುದಿಲ್ಲವಾ? ಕ್ಯಾ ತುಮ್ ನಹಿ ಲೋಗೆ, ನೀನು ತೆಗೆದುಕೊಳ್ಳಲ್ವಾ? ಕ್ಯಾ ತುಮ್ ನಹಿ ಲೋಗೆ. ಸೊ ಇಷ್ಟು ಸೆಂಟೆನ್ಸ್ಗಳೇನು ಏಕವಚನ. ಈಗ ನೆಕ್ಸ್ಟ್ ನೋಡೋಣ. ಈಗ ಏನೋ ಒಂದು ಸೆಂಟೆನ್ಸ್, ಏನೋ ಒಂದು ಆಫೀಸ್, ಓ ಅವ್ನು ಬಂದ ಅಂತ ಹೇಳಬೇಕು. ಅವನು ಬಂದ, ವಹ್ ಆಯ. ಈಗೇನೋ ಗ್ರೂಪಲ್ಲಿ ನಿಂತಿರ್ತೀರ, ಯಾರೋ ಒಬ್ರ ಬಗ್ಗೆ ಚರ್ಚೆ ನಡೀತಿರುತ್ತೆ, ಅವಾಗ ಹೇಳಬೇಕು ಅವನು ಬಂದ, ವಹ್ ಆಯ. ಅವನು ಬರಲಿಲ್ಲ, ವಹ್ ನಹಿ ಆಯ. ಅವನು ಬಂದಿಲ್ಲ ಅಥವಾ ಅವ್ನು ಬರಲಿಲ್ಲ, ವಹ್ ನಹಿ ಆಯ. ಅದೇ ಹುಡುಗಿಯಾಗಿದ್ದರೆ ವಹ್ ಆಯಿ, ವಹ್ ನಹಿ ಆಯಿ. ಅವಳು ಬಂದ್ಲು, ಅವಳು ಬಂದಿಲ್ಲ. ಇಷ್ಟು ಸೆಂಟೆನ್ಸ್ಗಳು ಯಾವ ವಚನ? ಏಕವಚನ. ನೆಕ್ಸ್ಟು, ಅವಳು ಹೊರಟು ಹೋದಳು. ಅವಳು ಹೊರಟು ಹೋದಳು, ವಹ್ ಚಲಿ ಗಯಿ. ಅವಳು ಹೋಗಲಿಲ್ಲ, ವಹ್ ನಹಿ ಗಯಿ. ವಹ್ ಚಲಿ ಗಯಿ, ವಹ್ ನಹಿ ಗಯಿ. ಅವಳು ಬಂದಳು, ವಹ್ ಆಯಿ. ವಹ್ ಅವಳು ಬರಲಿಲ್ಲ, ವಹ್ ನಹಿ ಆಯಿ. ಸೊ ಇದೇ ಬಾಯ್ಸಿಗಾದರೆ ವಹ್ ಚಲಾ ಗಯಾ, ವಹ್ ನಹಿ ಗಯಾ, ವಹ್ ಆಯಾ, ವಹ್ ನಹಿ ಆಯಾ. ಇದು ಏಕವಚನದಲ್ಲಿ.
ಸೊ ಡಿಯರ್ ಸ್ಟೂಡೆಂಟ್ಸ್, ಇವತ್ತಿನ ಈ class ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಕೆಲವೊಬ್ಬರಿಗೆ ಮೇಕಪ್ಪಲ್ಲಿ ಏನಾದರೂ ಇಷ್ಟ ಇದ್ದರೆ, like bridal makeup, non bridal makeup, ಈ ಥರ ಯಾವುದಾದ್ರೂ ಮೇಕಪ್ಪಲ್ಲಿ ಇಂಟ್ರೆಸ್ಟ್ ಇದ್ದರೆ, ನಾನು ಮೇಕಪ್ನ ಕಲಿಬೇಕು ಅಂತ ಅಂದ್ಕೊಂಡಿದ್ರೆ ಪ್ಲೀಸ್ ನನ್ನ ಇನ್ಸ್ಟಾ ಪೇಜ್ನ ಫಾಲೋ ಮಾಡಿ, ಅರ್ಶು ಮೇಕೋವರ್. ಯೂಟ್ಯೂಬ್ ಚಾನಲಲ್ಲಿ ನನಗೆ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಹಾಗೆ ನನ್ನ ಇನ್ಸ್ಟಾ ಪೇಜನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you so much.